SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: Be a boy of duty, not a boy of beauty. Beauty spoils your duty, but duty makes you beauty. ಅಂದ್ರೆ ನೀವು be a boy of duty ಅಂದರೆ ನೀವು ಕರ್ತವ್ಯ ಮಾಡುವಂಥ ವಿದ್ಯಾರ್ಥಿ ಆಗಬೇಕೆ ಹೊರತು ಶೃಂಗಾರ ಮಾಡ್ಕೊಳ್ಬೇಕಂತ ವಿದ್ಯಾರ್ಥಿ ಆಗ್ಬಾರ್ದು. ಅಂದ್ರೆ ನಮ್ಮ ಅಂದ ಚಂದ, ಉಡುಗೆ ತೊಡುಗೆ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡದೆ ನಮ್ಮ ಕರ್ತವ್ಯದ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ನಾವು ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಆಗ್ಬೋದು, ಒಳ್ಳೆಯ ವ್ಯಕ್ತಿ ಕೂಡ ಆಗ್ಬೋದು ಅಂತ ಈ ಮಾತಿನ ಅರ್ಥ. ಅದಕ್ಕೆ ನೀವು ಯಾವಾಗಲೂ ಕೂಡ ಕರ್ತವ್ಯ ಪ್ರಜ್ಞೆ, ಕರ್ತವ್ಯದ ಕಡೆ ಹೆಚ್ಚು ಗಮನ ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಪ್ರಾರಂಭ ಮಾಡ್ತಾ, ಅಭ್ಯಾಸ 5.3ದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಥರ್ಡ್ ಮೇನ್ನಲ್ಲಿರೋ ಎಂಟು ಸಮಸ್ಯೆ ಬಿಡಿಸಿದ್ವಿ. ಅದರ ಮುಂದುವರೆದ ಭಾಗವನ್ನು ನೋಡೋಣ. ನೈನ್ತ್ ಒನ್, ಎ ಬೆಲೆ 3, n is equal to 8, S n is equal to 192 ಆದರೆ ಡಿ ಕಂಡುಹಿಡೀರಿ. ನೋಡಿ, ಏನೇನು ಕೊಟ್ಟಿದಾರ ಅವನ್ನ ಬಳಸ್ಕೊಂಡು ನಾವು ಎಸ್ ಎನ್ ಸೂತ್ರ ಹಚ್ಚಿದ್ರೆ ಅದರೊಳಗೆ ಎ ಮತ್ತು ಎನ್ ತುಂಬಿಟ್ರೆ ನಮಗೆ ಡಿ ಸಿಗ್ತದೆ. S n is equal to n upon two into two a plus n minus one into d. ಈ ಸೂತ್ರದಲ್ಲಿ ಬೆಲೆ ತುಂಬೋಣ. ಎಸ್ ಎನ್ ಅಂದರೆ 192, ಎನ್ 8, 8 upon two, two into a ಅಂದ್ರೆ 3, ಎನ್ ಅಂದ್ರೆ 8, ಡಿ ಸಾಮಾನ್ಯ ವ್ಯತ್ಯಾಸ ಗೊತ್ತಿಲ್ಲ, ಕಂಡುಹಿಡಿಯುತ್ತದೆ. ಡಿ ಇದ್ದಲ್ಲಿ ಆಸ್ it is. ಎಂಟಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡೊಂದು ಎರಡು, ನಾಲ್ಕಲೆ ಎಂಟು, 192, ಫೋರ್, ಎರಡು ಮೂರಲೆ ಆರು, ಎಂಟರ ಒಂದು ಕಳೆದ್ರೆ ಏಳು ಡಿ. ಈ ನಾಲ್ಕು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಈ ಕಡೆ ಏನುತ್ತೆ? ಸಿಕ್ಸ್ ಪ್ಲಸ್ ಸೆವೆನ್ ಡಿ. ಭಾಗ ಹೋಗುತ್ತಾ ನೋಡ್ರಿ ಇದು. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕಲೆ 16, ಮೂರು ಉಳಿತು, 32. ನಾಲ್ಕು ಎಂಟ್ಲೆ 32, 48 ಆಯ್ತು. ಈ ಪ್ಲಸ್ ಆರು ಈ ಕಡೆ ಹೋದ್ರೆ ಮೈನಸ್ ಆರು, ಸೆವೆನ್ ಡಿ. ನಲವತ್ತೆಂಟಾಗ ಆರು ಕಳೆದ್ರೆ 42, ನಲವತ್ತೆಂಟರಾಗ ಆರು ಕಳೆದ್ರೆ 42. ಈ ಏಳು ಡಿ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. Is equal to 42 divide by seven. ಏಳೊಂದೇ ಏಳು ಆರೇ 42, ಡಿ ಬೆಲೆ ಆರು. ಆಯ್ತು. ಎಸ್, ಸಿಂಪಲ್ ಆಗಿ ನಾವು ಈ ಥರ ಸಮಸ್ಯೆ ಪರಿಹಾರ. ಇಲ್ಲಿ ಎ ಬೆಲೆ 3, ಎನ್ ಬೆಲೆ 8, ಎಸ್ ಎನ್ ಬೆಲೆ 192 ಅಂತ ಕೊಟ್ಟಿದ್ದಾರೆ. ಆದರೆ ಡಿ ಕಂಡುಹಿಡಿಬೇಕು. ಈ ದತ್ತಾಂಶ ಬಳಸ್ಕೊಂಡು ನಾವು ಎಸ್ ಎನ್ ಸೂತ್ರದಲ್ಲಿ ತುಂಬಿಟ್ರೆ ಸುಲಭವಾಗಿ ಡಿ ಬೆಲೆ ಕಂಡುಹಿಡಿಬೋದು. S n is equal to n upon two into two a plus n minus one into d. ಇಲ್ಲಿ ಎನ್ ಇದ್ದಲ್ಲಿ 8, ಎಸ್ ಎನ್ ಇದ್ದಲ್ಲಿ 192, ಎ ಇದ್ದಲ್ಲಿ 3, ಎನ್ ಇದ್ದಲ್ಲಿ 8, ಡಿ ಕಂಡುಹಿಡಿಯಾಗುತ್ತೆ. ಡಿ ಇದ್ದಲ್ಲಿ ಡಿನ ತುಂಬೋದು. ಎಂಟಕ್ಕೆ ಎರಡರಿಂದ ಭಾಗಿಸಿ ನಾಲ್ಕು ಬರ್ತೈತಿ. ಎರಡು ಮೂರಲೆ ಆರು, ಎಂಟರ ಒಂದು ಕಳೆದ್ರೆ ಏಳು ಡಿ. ಈ ನಾಲ್ಕು ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. 192 ಅಪ್ಪ ನಾಲ್ಕು ಅಂದ್ರೆ 192ಕ್ಕೆ ನಾಲ್ಕರಿಂದ ಭಾಗಿಸಿದ್ರೆ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೆ 16, ಮೂರು ಉಳಿತು, 32 ಆಯ್ತು. ನಾಲ್ಕು ಎಂಟ್ಲೆ 32, 48. ಈ ಪ್ಲಸ್ ಆರು ಈ ಕಡೆ ಬಂದು ಮೈನಸ್ ಆರು. ನಲವತ್ತೆಂಟರಾಗ ಆರು ಕಳೆದ್ರೆ 42 ಬಂತು. ಇಲ್ಲಿ ಏಳು ಡಿ ಜೊತೆ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ನಲವತ್ತೆರಡಕ್ಕೆ ಏಳರಿಂದ ಭಾಗಿಸಿದ್ರೆ ಆರು ಬಂತು. D is equal to six.
5.3 ಒಳಗೆ ಥರ್ಡ್ ಮೇನ್ದೊಳಗೆ last problem, 10th one. L is equal to 28. L ಅಂದರೆ ಕೊನೆಯ ಪದ, last term. S n is equal to 144 ಮತ್ತು ಪದಗಳ ಸಂಖ್ಯೆ ಎನ್ 9 ಆದರೆ ಎ ಕಂಡುಹಿಡಿಯಿರಿ. ನೋಡಿ, ದತ್ತಾಂಶಕ್ಕೆ ಅನುಗುಣವಾಗಿ ನಾವು ಮೂರು ಸೂತ್ರಗಳಲ್ಲಿ ಯಾವ ಸೂತ್ರ ಹಚ್ಬೇಕು ಅನ್ನೋದು ಡಿಸೈಡ್ ಮಾಡೋದು. ಮೂರು ಸೂತ್ರ ಇದಾವೆ. S n is equal to n upon two into two a plus n minus one into d ಒಂದು, S n is equal to n upon two into a plus a n ಒಂದು, ಇನ್ನೊಂದು last one S n is equal to n upon two into a plus l. ಆ ಸೂತ್ರ ಹಚ್ಚೋಣ. S n is equal to n upon two into a plus l. S n ಅಂದ್ರೆ 144, ಪದಗಳ ಸಂಖ್ಯೆ ಅಂದ್ರೆ 9, ಎನ್ ಬೆಲೆ 9, ಎ ಕಂಡುಹಿಡಿಬೇಕು, N a as it is, L ಅಂದರೆ 28. ಎಸ್, ಈ 9 ಎರಡರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ, ಎರಡು ಈ ಕಡೆ ತಗೊಂಡ್ರೆ ಎರಡು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. ಇಲ್ಲಿ 9 ಅಂಶದಾಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಈ ಕಡೆ ಏನು ಹೇಳ್ತಿ? A plus 28. ಒಂಬತ್ತು ಒಂದಲೇ ಒಂಬತ್ತ ಒಂದಲೇ ಒಂಬತ್ತು ಐದು ಒಂಬತ್ತು ಆರಲೆ 54 ಅಥವಾ ಒಂಬತ್ತು ಹದಿನಾರಲೆ ಹದಿನಾರೇಳೆ 32 ಪ್ಲಸ್ 28 ಈ ಕಡೆ ಬಂದ್ರೆ ಮೈನಸ್ 28. 32ರ 28 ಕಳೆದ್ರೆ ಎ ಬೆಲೆ 4. ಈ ಥರ ಭಾಳ ಸುಲಭವಾಗಿ ನೀವು ಪರಿಹಾರ. ಮೇನ್ ಪ್ರಶ್ನೆ 4. ಮೊತ್ತ 636 ಸಿಗಬೇಕಾದರೆ 9, 17, 25 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಎಷ್ಟು ಪದಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ? ಈಗ ನಾವು ಮೊದಲೆರಡು ಪದ ಕೂಡಿಸಿದ್ರೆ 26 ಆಗ್ತೈತಿ. ಆಮೇಲೆ ಮೂರು ಪದ ಕೂಡಿಸಿದ್ರೆ 51 ಆಗುತ್ತೆ. ಹಿಂಗೆ ಈ ಪದ ಕೂಡಿಸ್ತಾ ಹೋದಾಗ 636 ಬರ್ತೈತಿ. ಎಷ್ಟು ಪದ ಕೂಡಿಸಿದ್ರೆ 636 ಬರುತ್ತಂತ ಪ್ರಶ್ನೆ. ದತ್ತಾಂಶ ಬರ್ಕೊಳ್ಳೋಣ ಮೊದಲ. ಎ ಬೆಲೆ 9, ಸಾಮಾನ್ಯ ವ್ಯತ್ಯಾಸ ಎಷ್ಟಾಗುತ್ತೆ? A two minus a one, 17 minus 9 8. ಕಂಡುಹಿಡಿಯಬೇಕಾಗಿರೋದು N, N ಪದಗಳ ಸಂಖ್ಯೆ. ಆಮೇಲೆ ಎಸ್ ಎನ್ ಕೊಟ್ಟಾರ ಇಲ್ಲಿ. S n is equal to 636. S n ಸೂತ್ರ ಹಚ್ಬಿಡ. S n is equal to n upon two into two a plus n minus one into d. S n ಇದ್ದಲ್ಲಿ 636. ಎನ್ ಕಂಡುಹಿಡಿತಾ ಇದೀವಿ, n as it is. Two into a ಅಂದ್ರೆ 9, ಎನ್ ಇದ್ದಲ್ಲಿ ಎನ್, ಡಿ ಸಾಮಾನ್ಯ ವ್ಯತ್ಯಾಸ 8. ಈ ಎರಡು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. ಇದೇನು ಉಳಿತು? ಎನ್ ಉಳಿತು. ಎರಡು ಮತ್ತೆ 18. ಇದು ಏನೈತಿ? Eight into n eight n plus into minus minus ಎಂಟು ಅಂದರೆ ಎಂಟು. 636 ಎರಡೇ 1272. ಇದು ಏನೈತೆ ನೋಡ್ರಿ, 18ರ ಎಂಟು ಕಳೆದ್ರೆ 10 ಪ್ಲಸ್ ಏಟ್ ಎನ್. ಈ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ.
10 into n 10 n, plus into plus plus, 8 n into n 8 n square. ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಆಯ್ತದ? 8 n square plus 10 n is equal to 1272. 72 ಈ ಕಡೆ ತೊಗೊಂಬರೋಣ. 8 n square plus 10 n minus 1272 ಆಗ್ತದೆ. ಈಗ 8, 10, 1272 ಒಂದ ಮಗ್ಗಿಲೆ ಭಾಗ ಹೋಗ್ತಾನೆ ನೋಡ್ರಿ. ಎರಡರಿಂದ ಭಾಗ ಹೋಗ್ತದೆ. ಎರಡರಿಂದ ಭಾಗಿಸೋಣ. ಎರಡರಿಂದ ಭಾಗಿಸಲಾಗಿ, ಎರಡರಿಂದ ಭಾಗಿಸಿದ್ರೆ ಏನಾಗ್ತದೆ? ಎರಡು ನಾಲ್ಕಲೆ ಎಂಟು, ನಾಲ್ಕು ಎನ್ ಸ್ಕ್ವೇರ್, ಎರಡು ಐಲೆ 10, ಎರಡು ಆರುನೂರ ಮೂವತ್ತಾರಲೆ. ಈಗ ಏನಾಯ್ತದೆ? ಒಂದು ವರ್ಗ ಸಮೀಕರಣ ಆಯ್ತು. ವರ್ಗ ಸಮೀಕರಣವನ್ನು ನಾವು ಅಪವರ್ತನ ವಿಧಾನದ ಬಿಡಿಸ್ಬೇಕಾದ್ರೆ ಮೊದಲ ಪದ ಕೊನೆಯ ಪದ ಗುಣಿಸಿ ಒಂದು ಕಡೆ ಬರ್ಕೋಬೇಕು. ಅಂದ್ರೆ ಆರು ಮೂವತ್ತಾರು ನಾಲ್ಕಲೆ 2544. ಇಲ್ಲಿ ಒಂದು ಕಡೆ ಬರ್ಕೋಬೇಕು. Plus into minus minus n square. ನಮಗೆ ಚಿಕ್ಕ ಸಂಖ್ಯೆ ಇದ್ರೆ ಎರಡು ಅಪವರ್ತನಗಳು ಸುಲಭವಾಗಿ ಗೊತ್ತಾಗ್ತವೆ. ಬಟ್ ಅದು ದೊಡ್ಡ ಸಂಖ್ಯೆ ಇರೋದ್ರಿಂದ ಎರಡು ಅಪವರ್ತನ ಹೆಂಗಿರ್ಬೇಕಂದ್ರೆ ಅವು ಎರಡು ಗುಣಿಸಿದ್ರೆ 2544 ಬರ್ಬೇಕು, ಒಂದ್ರಾಗ ಒಂದು ಕಳೆದ್ರೆ ಐದು ಬರ್ಬೇಕು. ಯಾವ ಥರ ಸ್ಪ್ಲಿಟ್ ಮಾಡ್ಬೇಕಂದ್ರೆ ಅದನ್ನು ಸಿಂಪಲ್ ಆಗಿ ಈಗ 2544 ಐತಲ್ಲ, ಎರಡರಿಂದ ಸ್ಪ್ಲಿಟ್ ಮಾಡ್ತಾ ಹೋಗೋಣ. ಎರಡ ಒಂದಲೇ ಎರಡು, ಎರಡು ಎರಡೆರಡೇ ನಾಲ್ಕು, ಒಂದು ಉಳಿತು, ಎರಡು ಏಳು 14, 1272. ಈ ಎರಡು ಆ್ಯಸ್ it is ಬರೋಣ. ಈ 1272ನ್ನ ಮತ್ತೆ ಎರಡಲ್ಲೇ ಭಾಗಿಸೋಣ. ಎರಡು ಆರ್ಲೆ 12, ಎರಡು ಮೂರಲೆ ಆರು, ಎರಡು ಆರ್ಲೆ 12. ಇವನ್ನ ಹಿಂಗೆ ಬರ್ಕೊಳ್ಳೋಣ, ಟೂ ಇಂಟು ಟೂ. ಮತ್ತು 636ನ ಎರಡಲ್ಲೇ ಸ್ಪ್ಲಿಟ್ ಮಾಡೋಣ. ಎರಡು ಮೂರಲೆ ಆರು, ಎರಡು ಒಂದಲೇ ಎರಡು ಎಂಟ್ಲೆ. ಇನ್ನು ಆ್ಯಸ್ it is ಬರ್ಕೊಳ್ಳೋಣ. ಎರಡು ಒಂದ್ಲೆ, ಎರಡು ಐದಲೆ, ಎರಡು ಒಂಬತ್ತಲೆ. Two into two into two into two, 159 ಮೂರಲೆ ಭಾಗ ಹೋಗುತ್ತೆ. ಮೂರ ಐದಲೆ 15, ಮೂರು ಮೂರಲೆ. ಈಗ ನೋಡ್ರಿ, ಎರಡೆಳೆ ನಾಲ್ಕು, ನಾಲ್ಕೆಳೆ ಎಂಟು, ಎಂಟೇಳೆ 16, 16 ಮೂರು 48, 48 53 ಗುಣಿಸಿದ್ರೆ 2544 ಬರ್ತೈತಿ. 48, 53 48 ಕಳೆದ್ರೆ ಐದು ಬರ್ತೈತಿ. ಈ ಥರ ನಾವು ಇದು ಒಂದು ಸೆಟ್, ಇದೊಂದು ಸೆಟ್. ಅಂದರೆ ಇದು 48 ಆಗುತ್ತೆ ಇಂಟು 53. ಅಂದರೆ ಎರಡು ಅಪವರ್ತನ ಹೆಂಗೆ ಸಿಕ್ಕು ನಮಗೆ? ಒಂದು 48, ಇನ್ನೊಂದು 53. ಇದಕ್ಕೊಂದು ಎನ್ನು, ಇದಕ್ಕೊಂದು ಎನ್ನು. ಯಾವ್ದಕ್ಕೆ ಪ್ಲಸ್ ಇಡ್ಬೇಕು, ಯಾವ್ದಕ್ಕೆ ಮೈನಸ್ ಇಡ್ಬೇಕಂದ್ರೆ ದೊಡ್ಡ ಸಂಖ್ಯೆ ಮಧ್ಯದ ಪದ ನೋಡ್ಬೇಕು, ಪ್ಲಸ್ ಐತಿ, ದೊಡ್ಡ ಸಂಖ್ಯೆ ಪ್ಲಸ್ ಇಡ್ಬೇಕು, ಇದಕ್ಕೆ ಮೈನಸ್ ಇಡ್ಬೇಕು. ನೋಡ್ರಿ, ಸುಲಭವಾಗಿ ಅಪವರ್ತನ ಕಂಡುಹಿಡಿಬೋದು. ಮೊದಲನೇ ಪದ ಆ್ಯಸ್ it is ಬರೋದು ಫೋರ್ ಎನ್ ಸ್ಕ್ವೇರ್. ಈ ಮಧ್ಯ ಪದದ ಬದಲಿ ಏನು ಕಂಡಿದೆ? Minus 48 n plus 53 n minus 636. ಸುಲಭೀಕರಿಸ್ತಾ ಹೋಗೋಣ. ಎರಡೆರಡು ಪದಗಳ ಗುಂಪು ಮಾಡಬೇಕು. ಈ ಗುಂಪೊಳಗೆ ಏನು ಕಾಮನ್ ಐತಿ? ನಾಲ್ಕು ಮತ್ತು 48 ನಾಲ್ಕರ ಮಧ್ಯೆ ಅದಾವು. ಎನ್ ಕಾಮನ್ ಐತಿ. ನಾಲ್ಕು ಹೊರಗೆ ಬಂದೈತಿ, ಒಂದು ಎನ್ ಉಳಿತು. ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಹನ್ನೆರಡೇ 48, ಎನ್ ಹೊರಗೆ ಬಂತು. ಇಲ್ಲಿ ಪ್ಲಸ್ ಮೂರನೇ ಪದ ಚಿಹ್ನೆ ಆ್ಯಸ್ it is ಬರೀಬೇಕು. 53 ಕಾಮನ್ ತೆಗೆಯೋಣ. 53 ಎನ್ ಒಳಗೆ 53 ಹೊರಗೆ ಬಂದರೆ n, plus into minus minus, 53 ಹನ್ನೆರಡಲೇ 636. N minus 12 ಎರಡು ಕಡೆ ಕಾಮನ್ ಐತಿ. ಎನ್ ಮೈನಸ್ 12 ಕಾಮನ್ ತೆಗೆಯೋಣ. ಇಲ್ಲಿ ಏನು ಉಳಿತು? 4 n plus 53. ಇದನ್ನು ಜೀರೋಕ್ಕೆ ಈಕ್ವಲ್ ಮಾಡಿದ್ರೆ ಮೈನಸ್ 12 ಬಲಗಡೆ ಕಳಿಸಿ ಪ್ಲಸ್ 12. ಇದು ಮೈನಸ್ 53. ಎನ್ ಜೊತೆ ನಾಲ್ಕು ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಎಸ್, ನಾವು ಯಾವಾಗಲೂ ಪಾಸಿಟಿವ್ ಇರೋ ಬೆಲೆಯನ್ನು ಕನ್ಸಿಡರ್ ಮಾಡೋದು. ಪದಗಳ ಸಂಖ್ಯೆ ಯಾವಾಗಲೂ ಧನಾತ್ಮಕವಾಗಿರ್ತೈತಿ, ಅಂದ್ರೆ ಊಹಾ ಸಂಖ್ಯೆ ಆಗಿರೋದಿಲ್ಲ. ಹಾಗಾಗಿ ಎನ್ ಬೆಲೆ 12. ಎಷ್ಟು ಪದ? ಈ ಸಮಾಂತರ ಶ್ರೇಣಿಯ ಮೊದಲ 12 ಪದ ಕೂಡಿಸಿದ್ರೆ ಮೊತ್ತ 636 ಆಗುತ್ತೆ. ಪ್ರಾಬ್ಲಮ್: ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ 5, ಕೊನೆಯ ಪದ 45 ಮತ್ತು ಮೊತ್ತ 400 ಆದರೆ ಅದರ ಪದಗಳ ಸಂಖ್ಯೆ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ. ಏನೇನು ಕೊಟ್ರ? ಮೊದಲ ಪದ 5 ಅಂತ ಕೊಟ್ಟಾರ. ಕೊನೆಯ ಪದ ಅಂದ್ರೆ ಎಲ್ 45 ಮತ್ತು ಮೊತ್ತ ಎಸ್ ಎನ್ ಕೊಟ್ಟಾರ. S n is equal to 400. ಅದರ ಪದಗಳ ಸಂಖ್ಯೆ ಅಂದ್ರೆ ಎನ್ ಕೇಳಿದಾರ. ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ ಡಿ ಕೇಳಿದಾರ. ನೋಡಿ, ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳೊಳಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ ಮೂರು ಇದಾವು. ಈ ದತ್ತಾಂಶಕ್ಕೆ ಅನುಗುಣವಾಗಿ ಯಾವ ಸೂತ್ರ ಹಚ್ಬೋದು ನಾವು? S n is equal to n upon two into a plus l. ಈ ಸೂತ್ರದಲ್ಲಿ ಎಸ್ ಎನ್ ಇದ್ದಲ್ಲೇ 400 ತುಂಬೋಣ. ಎನ್ ಅಂದ್ರೆ ಕಂಡುಹಿಡಿತದೆ, n as it is. A ಅಂದ್ರೆ 5, ಎಲ್ ಅಂದ್ರೆ 45. 400 ಎನ್ ಅಪಾನ್ ಟು, 45ಕ್ಕೆ ಐದು ಕೂಡಿಸಿದ್ರೆ 50ಆಯಿತು. ಎರಡು ಒಂದೇ ಎರಡು 25. ಈ 25 ಎನ್ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಈ ಕಡೆ ಏನಾಗುತ್ತೆ? ಎನ್ ಉಳಿತು. 25, ಐದು ಐದೇ 25, ಐದು ಎಂಟ್ಲೆ 40, ಐದು ಎಂಬತ್ತಲೆ 400, ಐದು ಒಂದೇ ಐದು ಹದಿನಾರಲೆ, ಅಂದರೆ ಎನ್ ಬೆಲೆ 16. ಎನ್ ಬೆಲೆ 16 ಅಂತ ಗೊತ್ತಾಯ್ತು. ಈಗ ನಾವು ಡಿ ಕಂಡುಹಿಡಿಬೇಕು, ಸಾಮಾನ್ಯ ವ್ಯತ್ಯಾಸ ಎಸ್ ಎನ್ ಸೂತ್ರದೊಳಗೆ. ಈ ಸೂತ್ರದೊಳಗೆ ಎಸ್ ಎನ್ ಇದ್ದಲ್ಲೇ 400 ತುಂಬೋಣ, ಎನ್ ಇದ್ದಲ್ಲೇ 16, ಟೂ ಇಂಟು ಎ ಮೊದಲ ಪದ ಕೊಟ್ಟಾರ 5, ಎನ್ ಅಂದ್ರೆ 16 ಮೈನಸ್ 1, ಡಿ ಕಂಡುಹಿಡಿಯಬೇಕು. ಡಿ ಆಸ್ it is ಬರ್ತದೆ. ಎಸ್, ಎರಡು ಒಂದೇ ಎರಡು ಎಂಟು 16. ಈ ಎಂಟು ಇಲ್ಲೇ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಇನ್ನೇನು ಉಳಿತು? ಎರಡು ಐಲೆ 10, 16 ಒಂದು ಕಳೆದ್ರೆ 15 ಡಿ.
ಎಂಟಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಎಂಟು ಒಂದೇ ಎಂಟು ಐದೇ 40, ಅಂದರೆ ಎಂಟು ಐವತ್ತಲೇ 400. 50, ಈ ಪ್ಲಸ್ 10 ಈ ಕಡೆ ಒಂದು ಮೈನಸ್ 10, 15 ಡಿ. 50ರ 10 ಕಳೆದ್ರೆ 40. ಈ 15ರಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಐದು ಮೂರಲೇ 15, ಐದು ಎಂಟೇ 40. D is equal to 8 upon 3. ಈ ಥರ ಭಾಳ ಸುಲಭವಾಗಿ ನೀವು ಪರಿಹಾರ ಕಂಡುಹಿಡಿಬೋದು. ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 5.3ದಲ್ಲಿರುವ ಮುಂದುವರೆ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.